ತುರ್ತು ಪರಿಸ್ಥಿತಿಯಲ್ಲಿ 19 ತಿಂಗಳು ಜೈಲಿನಲ್ಲಿದ್ದ ಜಮಾತೆ ಇಸ್ಲಾಮಿ ಹಿಂದ್ ಸದಸ್ಯ ಮತ್ತು ರೇಡಿಯನ್ಸ್ ಪತ್ರಿಕೆಯ ಸಂಪಾದಕ ಎಜಾಜ್ ಅಹಮದ್ ಅಸ್ಲಾಂ ಜೈಲಿನ ದಿನಗಳನ್ನು ನೆನಪಿಸಿಕೊಂಡಿದ್ದಾರೆ. ಅಂದು ಬಂಧಿತರಾದ 3000 ಮಂದಿ ಜಮಾತ್ ಸದಸ್ಯರ ಪೈಕಿ ಇವರೂ ಒಬ್ಬರಾಗಿದ್ದರು. ತುರ್ತು ಪರಿಸ್ಥಿತಿ ಘೋಷಣೆಯಾದ ತಕ್ಷಣ ನನ್ನನ್ನು ಮದ್ರಾಸ್ನ ಸೆಂಟ್ರಲ್ ಜೈಲಿಗೆ ಕಳುಹಿಸಲಾಯಿತು. ಆಗ ನನ್ನ ಪತ್ನಿ 8 ತಿಂಗಳ ಬಸ್ರಿ. ಅಲ್ಲದೆ 4 ವರ್ಷದ ಮತ್ತು 2 ವರ್ಷದ ಮಕ್ಕಳನ್ನೂ ಆಕೆ ಆರೈಕೆ ಮಾಡಬೇಕಿತ್ತು. ಜೈಲಿಗೆ ತಳ್ಳಿ 3 ತಿಂಗಳ ಬಳಿಕ ನನ್ನ ನವಜಾತ ಮಗುವಿನ ಮುಖ ನೋಡಿದೆ. 40 ದಿನಗಳಾದ ಮಗುವನ್ನ ಪತ್ನಿ ಮದ್ರಾಸ್ ಜೈಲಿಗೆ ತಂದು ತೋರಿಸಿದ್ದಳು ಎಂದು ಅವರು ನೆನಪಿಸಿಕೊಂಡಿದ್ದಾರೆ. karnataka ದ ಹಾಸನದಲ್ಲಿ 1943ರಲ್ಲಿ ಜನಿಸಿದ ಅಸ್ಲಾಂ ಅವರು ಬಿಹಾರದಲ್ಲಿ ಬೆಳೆದರು. 1969ರಲ್ಲಿ ಮುಜಾಫರ್ಬಾದ್ನ ಎಲ್ಎಸ್ ಕಾಲೇಜಿನಿಂದ ಇಂಗ್ಲಿಷ್ ಸಾಹಿತ್ಯದಲ್ಲಿ ಪದವಿ ಪಡೆದರು. ಬಳಿಕ ತಮಿಳುನಾಡಿನ ಸಿ ಅಬ್ದುಲ್ ಹಕೀಂ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ವೃತ್ತಿಜೀವನ ಆರಂಭಿಸಿದರು. ತಮಿಳುನಾಡಿನಿಂದಲೇ ಮದುವೆ ಆದರು. ಇದೇ ಸಂದರ್ಭದಲ್ಲಿ ಅವರು ಜಮಾತ್ನೊಂದಿಗೆ ಸಂಬಂಧವನ್ನು ಬೆಳೆಸಿದರು. ಜಮಾತ್ ನಾಯಕರಾದ ಮೌಲಾನಾ ಮೊಹಮ್ಮದ್ ಜಾಫರ್ ಅವರ ಪ್ರಕಾರ ತುರ್ತು ಪರಿಸ್ಥಿತಿಯು ಜಮಾತ್ನ ಪಾಲಿಗೆ ಪ್ರಯೋಜನಕಾರಿಯಾಗಿದೆ. ಜಮಾತ್ನ ಕುರಿತಂತೆ ಅಧಿಕಾರಿಗಳಲ್ಲಿದ್ದ ತಪ್ಪು ತಿಳುವಳಿಕೆಯನ್ನು ದೂರ ಮಾಡಲು ಈ ಸಂದರ್ಭ ಪ್ರಯೋಜನಕ್ಕೆ ಬಂದಿದೆ ಎಂದು ಅವರು ಹೇಳಿದ್ದಾರೆ. ನಾನಿದ್ದ ಜೈಲ್ ಸೆಲ್ನಲ್ಲಿ RSSನ ಹಲವು ಕಾರ್ಯಕರ್ತರಿದ್ದರು. ಅವರಲ್ಲಿ ರಂಗಸ್ವಾಮಿ ದೇವರ್ ಕೂಡ ಒಬ್ಬರು. ಅವರು ಆ ಬಳಿಕ RSSನ ತಮಿಳುನಾಡಿನ ಮುಖ್ಯಸ್ಥರಾದರು. ಅದು ಅತ್ಯಂತ ಕಷ್ಟದ ಸಮಯವಾಗಿತ್ತು. ನಾವು ಪ್ರತಿಯೊಬ್ಬರೂ ನಮ್ಮ ವಿಚಾರಧಾರೆಯನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುವುದಕ್ಕೆ ಸಮಯವನ್ನು ವಿನಿಯೋಗಿಸಿದೆವು. ದೇವರ ಜೊತೆಗೆ ನಾನು ದೀರ್ಘ ಸಂವಾದದಲ್ಲಿ ತೊಡಗಿರುವುದು ಈಗ ನನಗೆ ನೆನಪಿಗೆ ಬರುತ್ತಿದೆ ಎಂದು ಅಸ್ಲಾಂ ಹೇಳಿದ್ದಾರೆ.